ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, Chevrolet Tavera ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2012.
ಓನರ್ ಎಷ್ಟಾಗಿದ್ರಣ್ಣ?
ನಾಲ್ಕನೇ ಓನರ್ ಆಗಿದೆ, ತಗೊಳ್ಳೋರು ಐದನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.70 ಓಡಿದೆ ಸರ್.
ಒಂದು 70 ಓಡಿದೆ.
ಹಾಂ.
ಇಂಜಿನ್ ಕಂಡೀಷನ್?
ಫುಲ್ ಕಂಡೀಷನ್ ಇದೆ ಸರ್, ಸ್ಮೋಕಿಂಗ್ ಏನು ಏನು ಬರ್ತಾ ಇಲ್ಲ.
ಹ್ಞೂ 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 ನೀಟಾಗಿದೆಯಾ?
ಹ್ಞೂ, ಫುಲ್ ಗುಡ್ ಕಂಡೀಷನ್ ಇದೆ.
ಇದು ಫೀಚರ್ಸ್ ಎಲ್ಲ ಒಳಗಡೆ ಗಾಡಿದು?
ಸರ್, ನಾಲ್ಕು power window.
ನಾಲ್ಕು power window.
Power steering, AC.
System?
ಹಾಂ, ಸಿಸ್ಟಮ್ ಇದೆ ಸರ್.
ಟಿವಿ ಏನಾದ್ರು ಹಾಕ್ಸಿದ್ರ ಒಳಗಡೆ?
ಇಲ್ಲ ಇಲ್ಲ ಸರ್, ಟಿವಿ ಇಲ್ಲ.
ಟಿವಿ ಇಲ್ಲ. ಡೆಂಟೋ ಇಲ್ಲ ಅಣ್ಣ ಗಾಡಿ?
ಇಲ್ಲ ಸರ್, ಇಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಸರ್, ಫ್ರಂಟ್ ಚೆನ್ನಾಗಿದೆ, ಬ್ಯಾಕು ಒಂದು ಟೈರ್ ಕಡಿಮೆ ಇದೆ ಸರ್.
ಒಂದು ಕಡಿಮೆ ಇದೆಯಾ?
ಹ್ಞೂ, ಒಂದು ಕಡಿಮೆ ಇದೆ, ಒಂದು ಚೆನ್ನಾಗಿದೆ, ಹೊಸ ಟೈರು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಬರ್ತಾ 14-15 ಬರುತ್ತೆ ಸರ್.
14 15.
ಹಾಂ.
ಓಕೆ ಓಕೆ, ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಯಳಂದೂರು ತಾಲೂಕು, ಹೊನ್ನೂರು ಗ್ರಾಮ.
ಯಳಂದೂರು.
ಹಾಂ, ಸಂತೆಮರಳಿ ಪಕ್ಕ.
ಚಾಮರಾಜನಗರನಾ?
ಹಾಂ, ಚಾಮರಾಜನಗರ ಸರ್.
ಚಾಮರಾಜನಗರ, ಯಳಂದೂರಾ?
ಹಾಂ, ಯಳಂದೂರು ಪಕ್ಕ ಹೊನ್ನೂರು.
ಹೊನ್ನೂರು ಅಂತ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 4.60 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಒಂದು 5-10 ಸಾವಿರ ಕಡಿಮೆ ಆಗ್ಬೋದು.
ಈಗ ಎಷ್ಟು ಹೇಳ್ತೀರಾ? ನಾಲ್ಕು?
4.60 ಸರ್.
4.60 ಹೇಳ್ತಿದ್ದೀರಾ. ಮಾಡಲ್ ಎಷ್ಟು?
ಹಾಂ, 2012 ಸರ್.
2000? 12 ಮಾಡಲು. ಓನರ್?
ನಾಲ್ಕನೇ ಓನರ್.
ನಾಲ್ಕು ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಇನ್ನೂ 7 ತಿಂಗಳಿದೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, 4.5 ಬಂದ್ರೆ ಬಿಡ್ತೀವಿ ಸರ್.
4.5 ಫೈನಲ್?
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಬಂದರೆ.
ನೆಗೋಷಿಯಬಲ್.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, okay okay sir, okay.
Thank you.